Hi guys, welcome to my YouTube channel. ಇವತ್ತೇನಂದರೆ ನಾವು ಮಾಡ್ತಾ ಇರೋದು ಪನ್ನೀರ್ ಶೌರ್ಮಾ, ಮನೆಯಲ್ಲೇ ಹೋಮ್ ಮೇಡ್ ಪನ್ನೀರ್ ಶೌರ್ಮಾ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀವಿ. ನೀವು ನಿಮ್ಮ ಮಕ್ಳಿಗೆ ಒಂದು ಟೈಮ್ ಮಾಡಿ ತಿಂದು ಹೇಗಿದೆ ಅಂತ ಹೇಳಿ ಫ್ರೆಂಡ್. ಈಗ ನಾನು ಈರುಳ್ಳಿ ಮತ್ತು ಟೊಮೊಟೊನ ತಗೊತಾ ಇದ್ದೀನಿ. ಇಲ್ಲಿ ನಮ್ಮ ಮಕ್ಕಳು ಎಸ್ತಾ ಇದ್ದಾರೆ. ಅಂದರೆ ನನ್ನ ಮಕ್ ಮಕ್ಕಳು ಯಾವ ತರಕಾರಿ ಜಾಸ್ತಿ ತಿನ್ನಲ್ಲ, ಹಂಗಾಗಿಲ್ಲ ನೀವು ಕ್ಯಾಪ್ಸಿಕಮ್ಮು ಎಲ್ಲ ಹಾಕೋಬೋದು. ಸಣ್ಣದಾಗಿ ಹೆಚ್ಚಿ ಫ್ರೈ ಮಾಡಾಕೊಂಡ್ರೆ ಸೂಪರಾಗಿರುತ್ತೆ. ಅಲ್ಲಿ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿದ ನಂತರ ನಾವೀಗ ಮೈನೀಸ್ ಹೇಗೆ ಮನೆಯಲ್ಲೇ ಮಾಡೋದು ಅಂತ ಹೇಳ್ತೀವಿ ನೋಡಿ ಫ್ರೆಂಡ್. ನಾನು ಹೇಳೋಕ್ಕಿಂತ ಮುಂಚೆ ಒಂದು ಒಂದು ಸತಿ ಸ್ವಲ್ಪ ಹಾಕ್ಕೊಂಡು ನನ್ನ ಮಗಳು ಮಾಡಿಬಿಟ್ಟಿದ್ಲು. ಈಗ ನೋಡಿ ಹೇಳ್ತೀವಿ ಫ್ರೆಂಡ್ ಏನೇನು ಹಾಕಬೇಕು ಅಂತ. ಮನೇಲೇ ಇರುತ್ತೆ, ಏನು ಬೇರೆ ಎಲ್ಲಿಂದಾದ್ರು ತಂದು ಹಾಕಬೇಕು ಅನ್ನೋದೇನಿಲ್ಲ. ಹಾಲು ಹಾಕಬೇಕು ಅಂದರೆ ಒಂದು ಸಣ್ಣ ಲೋಟದಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿದ್ರೆ ಗಟ್ಟಿ ಆಗಲ್ಲ, ಇಲ್ಲಾಂದರೆ ಜಲ್ದಿ ಒಂಥರ ಗಟ್ಟಿ ಆದಂಗೆ ಆಗುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿ ಕಮ್ಮಿ ಕಮ್ಮಿ ತಗೊಂಡು ಮಾಡಿದ್ರೆ ಮನೇಲೇ ಮಾಡ್ಬೋದು. ಕೆಲವರು ಹೊರಗಡೆ ಹೋಗಿ ತರಬೇಕು, ಅದು ಹೆಸರು ಹೇಳಕ್ಕೆ ಬರಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನೋಡಿ ಈ ವಿಡಿಯೋ ನೋಡಿಬಿಟ್ಟು ನೀವು ಮಾಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್. ಈಗ ಹಾಲು ಹಾಕಿದ್ದೀವಿ. ಹಾಲು ಹಾಕಿದ ನಂತರ ಪೆಪ್ಪರ್ ಪುಡಿ ಮನೇಲಿದ್ದೇ ಇರುತ್ತೆ, ಹಂಗಾಗಿ ಪೆಪ್ಪರ್ ಪುಡಿ ಒಂದು ಸ್ಪೂನ್ ಸಕ್ಕರೆ ಹಾಕಬೇಕು. ನಂತರ ಎರಡು ಸ್ಪೂನ್ ಎಣ್ಣೆ ಹಾಕಬೇಕು. ನಮಗೆ ಹಂಗೆ ಅಂದಾಜು ಗೊತ್ತಾಗುತ್ತೆ ಅಂತ ನಾವು ಮುಚ್ಚಳದಲ್ಲೇ ಹಾಕ್ತಾಯಿದ್ದೀವಿ. ನೀವು ಹಾಕ್ಬೇಕಾದ್ರೆ ಅಂದಾಜು ಗೊತ್ತಾಗಿಲ್ಲ ಅಂದರೆ ನೀವು ಸ್ಪೂನಲ್ಲಿ ಹಾಕಿ ಫ್ರೆಂಡ್. ಆಮೇಲೆ ಎರಡು ಬೆಳ್ಳುಳ್ಳಿ ಹಾಕಬೇಕು. ಆಮೇಲೆ ಕೆ ಇದು ಕೆಚಪ್ ಹಾಕಬೇಕು. ಮನೇಲಿ ಇದ್ದೇ ಇರುತ್ತೆ, ಮಕ್ಳಿದ್ದಿದ್ದ ಮನೇಲಿ ಯಾವ ಮನೇಲಿ ಇಲ್ದಿದ್ರಲ್ಲ, ನಾವೇ ಕೆಲವೊಂದೊಂದು ಐಟಮ್ಗಳನ್ನ ಏನಾದ್ರು ಮಾಡೋದಕ್ಕೂ ತಂದು ಇಟ್ಕೊಂಡಿರ್ತೀವಿ. ಎಲ್ಲ ಮನೇಲೇ ಇರೋ ಐಟಮಲ್ಲೇ ಹೇಳ್ತಾ ಇದ್ದೀನಿ ನೋಡಿ.
ಅನ್ನೈತಲ್ಲ.
ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ನಾವು ಒಂದು ಎರಡು ಸತಿ ಕ್ವಾಂಟಿಟಿನ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಂಡ್ವು. ಅಂದರೆ ಎಣ್ಣೆ ಜಾಸ್ತಿ ಕುಡಿಯುತ್ತದು, ಹಂಗಾಗಿ ಎಣ್ಣೆ ಹಾಕಿದಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ನಾವು ಎಣ್ಣೆ ಹಾಕಿದ್ದೀವಿ ಅಂತಲೇ ಅನ್ಸಲ್ಲ. ಹಾಕೊಂಡು ರುಬ್ಕೋಬೇಕು. ರುಬ್ಬಿದ ನಂತರ ನೋಡಿ ಯಾವ ಥರ ಬಂದಿದೆ ಫ್ರೆಂಡ್, ಈ ಥರ ಬರುತ್ತೆ. ಈ ಥರ ಬಂದ ಮೇಲೆ ನಾವು ನೆಕ್ಸ್ಟ್ ಈಗ ಚಪಾತಿ ಹಿಟ್ಟು ಕಲ್ಸ್ಕೊತಾ ಇದ್ದೀವಿ. ಅದು ಚಪಾತಿ ಹಿಟ್ಟಿಗೆ ಕೆಲವರು ಮೈದಾ ಹಾಕ್ತಾರೆ, ಕೆಲವರು ಗೋಧಿಲಿ ಮಾಡ್ತಾರೆ. ನಾನು ಎರಡೂ ಸ್ವಲ್ಪ ಸ್ವಲ್ಪ ತಗೊಂಡಿನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಫುಲ್ ಮೈದಾದಲ್ಲಿ ತಿನ್ನೋಕ್ಕಾಗಲ್ಲ ಅಂತ ನಾನು ಎರಡು ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿಟ್ಟಿದ್ದೀನಿ.
ಚಪಾತಿ ಹಿಟ್ಟು ಕಲಸಿದ ನಂತರ ಒಂದು ಹದಿನೈದು ನಿಮಿಷ ಬಿಟ್ಬಿಟ್ಟು ನಾವೀಗ ಚಪಾತಿ ಉಜ್ತಾ ಇದ್ದೀನಿ. ಆ ಚಪಾತಿ ಉಜ್ಜಿ ಉಜ್ಜಿ ಒಂದು ಪ್ಲೇಟಿಗೆಲ್ಲ ಹಾಕೊತಾ ಇದ್ದೀನಿ. ನನ್ನ ಮಗಳು ಒಳಗಡೆ ಬೇಯಿಸ್ತಾ ಇದ್ದಾಳೆ. ಅಷ್ಟರೊಳಗೆ ಇಲ್ಲಿ ಪನ್ನೀರಿಗೆ ಹಾಕಿರೋದನ್ನ ಹೇಳೋಣ ಅಂತ ನೋಡಿ, ಪನ್ನೀರಿಗೆ ಖಾರದ ಪುಡಿ, ಒಂಚೂರು ಗರಂ ಮಸಾಲ, ಒಂಚೂರು ಮೊಸರು, ಉಪ್ಪು ಎಲ್ಲ ಹಾಕಿ ನೆನೆಸಿಟ್ಟಿದ್ದೀನಿ. ಅದು ಒಂದು ಒಂದು ಟ್ವೆಂಟಿ ಮಿನಿಟ್ ಆಗಲಿ ಒಂದು ಫಿಫ್ಟಿ ಮಿನಿಟ್ಸ್ ಆಗಲಿ ನೆನೆದ್ರೆ ಅಷ್ಟು ಟೇಸ್ಟ್ ಇರುತ್ತೆ. ಅದನ್ನು ತವಾ ಮೇಲೆ ಹುರ್ಕೊತಾ ಇದ್ದೀನಿ. ಅದ್ರೊಳಗೆ ಹಾಕಿ ಮಾಡ್ತಾ ಇಲ್ಲ, ಬೇರೆ ಥರ ಹುರ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಮೆಣ್ಸ್ ಈರುಳ್ಳಿನೂ ಮತ್ತು ಟೊಮೊಟೊನೂ ಅಷ್ಟೇ ಎರಡು ಒಟ್ಟಿಗೆ ಹುರ್ಕೊತಾ ಇದ್ದೀನಿ. ಹುರ್ದಾದ್ಮೇಲೆ ಹೇಗೆ ಮಾಡ್ತೀವಿ ಅಂತ ನೋಡಿ ಬನ್ನಿ. ಈರುಳ್ಳಿ ಮತ್ತು ಟೊಮೊಟೊನ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತಗೊಂಡಿದ್ದೀನಿ. ಅದನ್ನ ಬಾಣಲಿ ಮೇಲೆ ಹುರ್ಕೊತಾ ಇದ್ದೀನಿ. ಇವಾಗ ಅದನ್ನ ಎಷ್ಟು ಚೆನ್ನಾಗಿ ಹುರಿತೀನೋ ಆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ನಾನು ಪನ್ನೀರ್ನೇ ಸಪ್ರೇಟಾಗಿ ಹುರ್ಕೊಂಡಿದ್ದೀನಿ, ಇದೇ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ಅದ್ರ ಮಧ್ಯೆ ಇಟ್ಕೊಳ್ಳೋಣ ಅಂತ, ಜನ ಜಾಸ್ತಿ ಇರೋದ್ರಿಂದ. ನೀವೇನಾರ ಅದ್ರೊಳಗೆ ಸೇರ್ ಮಾಡೋದಾದ್ರೆ ಮಾಡ್ಬೋದು. ನಾವು ಈಗ ಈರುಳ್ಳಿನೂ ಟೊಮೊಟೊ ಹಾಕಿದೀವಲ್ಲ, ಅದಕ್ಕೆ ಮೊಟ್ಟೆ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ, ಇನ್ನೂ ಟೇಸ್ಟಿ ಇರುತ್ತೆ. ನೀವು ಮಾಡೋದಿದ್ರೆ ಮಾಡಿ. ನಾನು ಇವತ್ತು ಮೊಟ್ಟೆ ಹಾಕಿಲ್ಲ, ಆಲ್ಮೋಸ್ಟು ಎಲ್ಲ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಾವು ಯಾವುದೇ ಒಂದು ಪದಾರ್ಥವನ್ನು ಸಣ್ಣ ಉರಿಲಿ ಬೇಯಿಸಿದಷ್ಟು ಚೆನ್ನಾಗಿರುತ್ತೆ, ದೊಡ್ಡ ಉರಿ ಮಾಡಿದ್ರೆ ಸೀದೋದಂಗಾಗುತ್ತೆ. ಮತ್ತೆ ಮಕ್ಕಳಿಗೆ ನೋಡಿ ಈ ಥರ ಮನೇಲೇ ನಾವು ಒಂದು ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋದು ಒಂದು ಬಿಟ್ಟರೆ ಎಲ್ಲ ತಂದಿಟ್ಕೊಂಡು ಒಂದು ಬರೋಕ್ಕಿಂತ ಮುಂಚೆ ಮಾಡಿಟ್ಟವರಿಗೂ ಖುಷಿ ಇರುತ್ತೆ, ಮಕ್ಕಳು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ಮನೇಲೇ ಜಾಸ್ತಿ ಪದಾರ್ಥಗಳು ಇಲ್ಲದೆ ಯೂಸ್ ಮಾಡ್ದಲೇ ಮಾಡೋ ಅಂಥದ್ನೆಲ್ಲ ಮಾಡ್ಬೋದು ಮಕ್ಕಳಿಗೋಸ್ಕರ. ನೀವು ಒನ್ ಟೈಮ್ ಮಾಡಿ ಫ್ರೆಂಡ್, ನಿಮ್ಮ ಮಕ್ಳಿಗೆ ಕೊಡಿ. ನಮ್ಮ ಮಗಳಿಗೆ ಮಾಡಿ ಮಾಡಿ ಸುಸ್ತಾಗೋಯ್ತು, ಪಾಪ ಕೆಮ್ತಾ ಇದ್ದಾಳೆ. ಈಗ ರೆಡಿ ಆಗ್ತಿದೆ. ಅಂದರೆ ಸಣ್ಣ ಉರಿಲೇ ಬೇಯಿಸ್ಬೇಕಲ್ಲ, ಹಂಗಾಗಿ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ಚಪಾತಿನೂ ಬೇಯಿಸಿಟ್ಟಿದ್ದೀವಿ. ಈಗ ಅವಳು ರೆಡಿ ಮಾಡಿಕೊಡ್ತಾಳೆ ನಮ್ಮ ಮಕ್ಕಳಿಗೆ. ಮಕ್ಕಳಂತೂ ತಿನ್ನೋಕ್ಕೆ ಕಾಯ್ತಾ ಇದ್ದಾವೆ, ಹೇಗಾಗುತ್ತೆ, ಹೇಗೆ ತಿಂದು ಹೇಗೆ ಅವ್ರ ರಿಯಾಕ್ಷನ್ ತೋರಿಸ್ತಾರೆ ನೋಡೋಣ ಬನ್ನಿ ಫ್ರೆಂಡ್. ನಾವು ಮನೇಲೇ ಶೋರ್ಮಾ ಮಾಡ್ತೀವಿ ಅಂತ ಮಕ್ಳಿಗೆ ಹೇಳ್ದಾಗಿಂದ ಯಾವಾಗಾಗುತ್ತೋ ಯಾವಾಗಾಗುತ್ತೋ ಅಂತ ಕಾಯ್ತಾ ಇದ್ರು. ಫೈನಲಿ ನಮ್ಮ ಶೋರ್ಮಾ ಮುಗಿತಾ ಬಂತು. ಎಲ್ಲ ಬೇಯಿಸಿದ್ದಾಯ್ತು, ಎಲ್ಲ ಹುರ್ಕೊಂಡಿದ್ದಾಯ್ತು. ಈಗ ಮಕ್ಕಳಿಗೆ ರೆಡಿ ಮಾಡಿಕೊಟ್ರೆ ಅವ್ರು ತಿಂದು ಹೇಗಿದೆ ಅಂತ ಹೇಳೋದೊಂದೇ ಬಾಕಿ ಇರೋದು. ನಿಮ್ಮನೇಲೂ ಮಕ್ಳಿಗೆ ಮಾಡಿಕೊಡಿ, ಅವರು ಹಿಂಗೆ ಖುಷಿ ಪಡ್ತಾರೆ ಫ್ರೆಂಡ್. ನನ್ನ ಮಕ್ಕಳು ಇಷ್ಟೋ ತನಕ ಕಾದಿ ಇವಾಗ ಅವರಿಬ್ರು ಕಿತ್ತಾಡ್ತಾ ಇದ್ದಾರೆ, ಫೈನಲಿ ಯಾರಿಗೆ ಕೊಡಬೇಕು ಅಂತ. ನಾವು ಅದಕ್ಕೆ ಸಣ್ಣರಿಗೆ ಕೊಡಬೇಕು ಅಂದರೆ ಯಾಕೆ ದೊಡ್ಡವ್ರಿಗೆ ಕೊಡಬಾರ್ದು ಅಂತ ನನ್ನ ದೊಡ್ಡ ಮಗ. ಹಂಗಾಗಿ ನಾನೀಗ ಹೇಳ್ತೀನಿ, ಅವ್ನು ಸಣ್ಣವನಲ್ವ ಚಿಕ್ಕವನು, ಅವನಿಗೆ ಕೊಡೋಣ ಬಿಡು ಅಂತ. ಹಂಗಾಗಿ ಮಾಡಿರೋ ಪನ್ನೀರಿಂದು ಮತ್ತು ಮಸಾಲೆ ಎಲ್ಲ ಹುರ್ಕೊಂಡಿದ್ದೀವಲ್ಲ ಎಲ್ಲ ಹಾಕಿ ಹೆಂಗೆ ಹೊರಗಡೆ ಮಾಲಲ್ಲೆಲ್ಲ ಕೊಡ್ತಾರೆ, ಅದೇ ಥರ ಅಂಗಡೀಲಿ ಮಾಡ್ದಂಗೆ ಮಾಡಿಬಿಟ್ಟು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದಾಳೆ. ಅವ್ನು ನಮ್ಮ ಮಗ ಸಣ್ಣವನು ತಿಂದು ಹೇಗಿದೆ ಅಂತ ಹೇಳ್ತಾನೆ ನೋಡಿ. ಅವನೆಲ್ಲದಕ್ಕೂ ಚೆನ್ನಾಗಿದ್ರೆ ಮಾತ್ರ ತಿನ್ನೋದು, ಇಲ್ಲಾಂದರೆ ತಿನ್ನಲ್ಲ. ಇವಾಗ ಹೇಗಿದೆ ಅಂತ ಹೇಳ್ತಾನೆ ನೋಡಿ ಫ್ರೆಂಡ್. ಅವನು ಫೈನಲಿ ತಿಂದು ಹೇಳ್ತಿದ್ದಾನೆ ಸೂಪರ್ ಅಂತ. ಹಂಗೆ ನನ್ನ ದೊಡ್ಡ ಮಗನಿಗೂ ಕೊಟ್ಟು ಅವನು ಸೂಪರ್ ಅಂತ ಹೇಳ್ತಾ ಇದ್ದಾನೆ. ನೀವು ನಿಮ್ಮ ಮಕ್ಳಿಗೆ ಮಾಡ್ಕೊಡಿ ಒನ್ ಟೈಮು, ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. Bye friend.